ಸೊ ನಾವು ಸಾಂಗ್ ನ ನೋಡಿದಾಗ ಔಟ್ಫಿಟ್ಸ್ ಆಗಿರ್ಬೋದು ಎಷ್ಟು ಚೆನ್ನಾಗಿ ಮಾಡರ್ನೈಸ್ಡ್ ಆಗಿ ಅಂಡ್ ಬ್ಯೂಟಿಫುಲ್ ಆಗಿತ್ತು, ಕ್ಯಾಚಿ ಆಗಿತ್ತು. ಅಂದ್ರೆ ಪ್ಲೇನ್ ಬ್ಯಾಕ್ ಗ್ರೌಂಡ್ ಇದೆ, ಕ್ರೀಮಿಶ್ ಬ್ಯಾಕ್ ಗ್ರೌಂಡ್, ನಿಮ್ದು ಔಟ್ಫಿಟ್ಸ್ ಸರ್ದು ಔಟ್ಫಿಟ್ಸ್ ಆಗಿ ಯುವ ಸರ್ದು ತುಂಬಾ ಹೈಲೈಟಿಂಗ್ ಆಗಿತ್ತು.
ಹೌದು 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 ಹೌದು
ಸೊ ಅಲ್ಲಿ ಒಂದು ಸ್ಟೆಪ್ಸ್ ಮಾಡ್ಬೇಕಾದ್ರೆ ಡ್ಯಾನ್ಸ್ ಸ್ಟೆಪ್ಸ್ ಲಡಾಖ್ ಅಲ್ಲಿ ಮಾಡಿದ್ದು ಅನ್ಕೊಳ್ತೇನೆ.
ಹೌದು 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 ಹೌದು.
ಸೊ ಅಲ್ಲೆಲ್ಲ ಮಾಡಿದಾಗ ನಿಮ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಆ ಒಂದು ಕೋಲ್ಡ್ ವೆದರ್ ಹೇಗೆ?
ಸಿನಿಮಾಗೆ ಔಟ್ಫಿಟ್ಸು ಭರತ್ ಸಾಗರ್ ಅವರು ಮತ್ತೆ ವರ್ಷಿಣಿ ಜಾನಕಿ ರಾಮ್ ಅಂತ ಅವ್ರು ಮಾಡಿದ್ದು.
ಓಕೆ ಓಕೆ
ಸಾಂಗ್ಗೆ ಪರ್ಟಿಕ್ಯುಲರ್ ಆಗಿ ತೇಜಸ್ವಿನಿ ಕ್ರಾಂತಿ ಅವ್ರು ಮಾಡಿದ್ರು. ನನ್ಗೆ ಯಾವಾಗ್ಲೂ ನಾನು ಇಂಡಸ್ಟ್ರಿ ಬರಕ್ಕಿಂತ ಮುಂಚೆಯಿಂದನೂ ಅವರೇ ನನ್ ಏನೇನ್ ಔಟ್ಫಿಟ್ಸ್ ನೋಡ್ತೀರಾ ಎಲ್ಲ ಅವರೇ ಮಾಡಿರೋದು.
ಹ್ಮ್ ಔಟ್ಫಿಟ್ಸ್ ಹ್ಮ್ ವಾವ್
ಸೊ ಆ ಸಾಂಗ್ ಪರ್ಟಿಕ್ಯುಲರ್ ಆಗಿ ಅವರೇ ಮಾಡಿದ್ದು.
ಓಕೆ
ಅಂಡ್ ಸಂತೋಷ್ ಸರ್ಗೆ ಒಂದ್ ವಿಷನ್ ಇತ್ತು, ಹಿಂಗೆ ಕಾಣಿಸ್ಬೇಕು ಔಟ್ಫಿಟ್ಟು, ಈ ಸೀನಿಗೆ ಹಿಂಗೆ ಇರ್ಬೇಕು ಅಂತ.
ಓಕೆ
ಅಂಡ್ ಶ್ರೀಶಾ ಅವ್ರದ್ದು ಕಲರ್ ಪ್ಯಾಲೆಟ್ ಇತ್ತು ಇಡೀ ಸಿನಿಮಾಗೆ ಅಂಡ್ ಸಿನಿಮಾ ಸಾಂಗ್ಗೂ ಅಷ್ಟೇ.
ಹ್ಮ್
ಈ ಕಲರ್ ಪ್ಯಾಲೆಟ್ ಹಿಂಗೆ ಕಾಣಿಸ್ಬೇಕು, ಈ ಕಲರ್ ಪ್ಯಾಲೆಟ್ ಅಲ್ಲಿ ಈ ಬಟ್ಟೆ ಬರಬೇಕು ಅಂತ ಕಾಂಬಿನೇಷನ್.
ಹಾ ಕಾಂಬಿನೇಷನ್ ನ ಅವ್ರು ಚೂಸ್ ಮಾಡ್ತಿದ್ರು.
ಹಾ, ಅದಲ್ಲದೆ ವಿತ್ the ambience.
ಹಾ ಹಾ
ಸೊ ಇವಾಗ ನನ್ ಒಂದ್ ರನ್ನಿಂಗ್ ಶಾಟ್ ಇದೆ ಯೆಲ್ಲೋ ಕಲರ್ ಡ್ರೆಸ್ ಅಲ್ಲಿ. ಸೊ ಆ ಯೆಲ್ಲೋ ನಾ ಅವ್ರು ಬ್ಲಾಕ್ ಹಾಕಿದ್ದಾರೆ ಗುರು ಯುವ ಅವರು.
ಎಸ್ ಎಸ್ ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಬ್ಲಾಕ್ ಹಾಕಿ ನಾನು ಯೆಲ್ಲೋ ಹಾಕಿ ಆ ಕಾಂಬಿನೇಷನ್ ಅಲ್ಲಿ ಆಂಬಿಯನ್ಸು ಅಷ್ಟೇ ಬ್ಲಾಕ್ ಅಂಡ್ ಯೆಲ್ಲೋ ಇದೆ.
ಹಾ ಕರೆಕ್ಟ್.
ಸೊ ಆ ಕಾಂಬಿನೇಷನ್ ಬರ್ಬೇಕು ಅಂತ ಅವ್ರ ವಿಷನ್ ಇತ್ತು.
ಓಕೆ
ಸೊ ಅಂಡ್ ಸಿಕ್ಕಾಬಟ್ಟೆ ಚಳಿ ಇತ್ತು. ನನ್ ಗೌನ್ ಹೆಂಗಿತ್ತು ಅಂದ್ರೆ ಟಿಶ್ಯೂ ಪೇಪರ್ ತರ ಅಷ್ಟು ಸಣ್ಣ ಥಿನ್ ಮೆಟೀರಿಯಲ್ ಅಂಡ್ ಈಸಿ ಆಗ್ಬೇಕಿತ್ತು, ಯಾಕಂದ್ರೆ ಡಾನ್ಸ್ ಮಾಡ್ಬೇಕಿತ್ತಲ್ಲ.
ಹಾ ಹ್ಮ್ ಹೌದು ಹೌದು
ಸೊ ಅದು ಲೈಟ್ ಆಗು ಇರ್ಬೇಕಿತ್ತು.
ಹ್ಮ್ ಹ್ಮ್
ಸೊ ಆ ಚಳಿಗೆ ಹೆವಿ ಹಾಕಿದ್ರೆ ಪರವಾಗಿಲ್ಲ, because dance ಮಾಡ್ಬೇಕಿತ್ತು ಅಂತ ಮೆಟೀರಿಯಲ್ ಲೈಟ್ ಆಗಿತ್ತಲ್ಲ.
hmm ಹಾ ಹಾ
ಸೊ ಆ ಚಳಿಲಿ ನಾವ್ ಅವತ್ ನಡ್ಗಿದ್ದು ಇವಾಗ. ಬಟ್ ಇವಾಗ ಸಾಂಗ್ ನೋಡಿದ್ರೆ ಏ ಅದೆಲ್ಲ ಏನ್ ಮ್ಯಾಟರೇ ಅನ್ಸಲ್ಲ, ಯಾಕಂದ್ರೆ ಇವತ್ತು ಅಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ ಸಾಂಗ್ ಅಲ್ಲಿ.
ಹ್ಮ್ ನಿಜ. ಹ್ಮ್ ಹ್ಮ್
ಅಂಡ್ ಇಡೀ ಸಿನಿಮಾ ಮೇಕಪ್ ಮಾಡಿದ್ ಗಂಗಣ್ಣ ಅಂತ.
ಓಕೆ
ಬಟ್ ಸಾಂಗ್ಗೆ ಸ್ಪೆಷಲ್ ಆಗಿ ರೋಮಿ ಅಂತ ಒಬ್ರು ಮೇಕಪ್ ಮಾಡಿದ್ರು, makeup and hair style.
Okay
She did a wonderful job. ಒಬ್ರೆ hair style, makeup, ಲೇ ಅದು ಏನಾಗುತ್ತೆ ಅಂದ್ರೆ ಕೋಲ್ಡ್ ವೆದರ್ ಇದ್ದಾಗ, ನಾರ್ಮಲ್ ಟೆಂಪ್ರೇಚರ್ ಇದ್ದಾಗ ನೀವ್ ಏನೇ ಹಾಕಿದ್ರು ಫೇಸ್ ಮೇಲೆ ಅದು ನಾರ್ಮಲ್ ಆಗಿರುತ್ತೆ.
hmm ಹಾ ಹಾ
ಸ್ವೆಟ್ ಅಂದ್ರೆ ಅದು ಅದನ್ನ ನೀವು ಮತ್ತೆ ಟಚ್ ಅಪ್ ಮಾಡ್ಕೊಬೋದು.
ಹಾ ಓಕೆ
ಬಟ್ ಕೋಲ್ಡ್ ವೆದರ್ಗೆ ಹೋದಾಗ ಏನಾಗುತ್ತೆ, ನೀವ್ ಏನೇ ಮಾಡಿದ್ರು ಬ್ಲಡ್ ಸಪ್ಲೈ ಇರಲ್ವಲ್ಲ, ಸೊ ಮುಖ ವೈಟ್ ಆಗಿರುತ್ತೆ.
ಓಕೆ ಹೌದು ಹಾ ಪ್ಯಾಚಿ ಪ್ಯಾಚಿ ತರ.
ನೀವ್ ಎಷ್ಟೇ ಎಷ್ಟೇ ಮೇಕಪ್ ಮಾಡಿ, ನಮ್ ಕೂದ್ಲು ಅಷ್ಟೇ, ಆ ಟೆಂಪ್ರೇಚರ್ಸ್ಗೆ ನೀವ್ ಎಷ್ಟೇ ಕೂದ್ಲು ಸೆಟ್ ಮಾಡಿ ಏನೇ ಮಾಡಕ್ ಹೋದ್ರುನು ಅದ್ ಇನ್ನೊಂದ್ ರೀತಿ ತಿರ್ಕೊಳ್ಳುತ್ತೆ.
ಹಾ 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 ಓಕೆ ಹ್ಮ್ ಹ್ಮ್ ಹಾ ಹಾ hmm
ಬಟ್ ಅವ್ರೊಬ್ರೆ, she did my makeup and hair ಒಬ್ರೆ ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು ಅಂದ್ರೆ ಮೇಕಪ್ ಆಗಿರ್ಬೋದು ಏನೇ ಒಂದು, ಯಾಕಂದ್ರೆ ಸಿಕ್ಕಾಪಟ್ಟೆ ಕ್ಲೋಸ್ ಅಪ್ ಶಾಟ್ಸ್ ಇತ್ತು ಸಾಂಗ್ ಅಲ್ಲಿ, ಯಾಕಂದ್ರೆ ಆ ಕೆಮಿಸ್ಟ್ರಿ ವರ್ಕ್ ಆಗ್ಬೇಕಿತ್ತಲ್ಲ, ಸೊ ಕ್ಲೋಸ್ ಅಪ್ ಶಾಟ್ಸ್ ಇತ್ತು.
okay ಹ್ಮ್ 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 ಹೌದು ಹೌದು ಹೌದು
And she did a wonderful job ಒಬ್ರೆ ಅವಾಗಂತೂ.
ಹ್ಮ್ hmm
She handled it so well. ಅಂದ್ರೆ ಇವ್ರೆಲ್ರದ್ದು ಎಫರ್ಟ್, ನಾವ್ ಕಾ ಚೆನ್ನಾಗ್ ಕಾಣಿಸ್ಬೇಕು ಎಲ್ಲ ಅಂದ್ರೆ ಇಷ್ಟ್ ಜನದ ಎಫರ್ಟು Thanks ಪ್ರತಿಯೊಬ್ರು ಕೆಲಸ ಮಾಡಿದವ್ರಿಗೂ thanks.
ಹ್ಮ್
ಇವತ್ತು ನಾವಿಲ್ಲಿ ಕೂತಿದೀವಿ ಅಷ್ಟೇ, ಬಟ್ ಅವರೆಲ್ಲಾರ್ದು ಎಫರ್ಟ್ ಇಲ್ಲ ಅಂದ್ರೆ S, It's important.
Okay, really background work. ಹೌದು. ಹ್ಮ್
ಪ್ರತಿಯೊಬ್ರು ಪ್ರತಿಯೊಂದು ಅಂದ್ರೆ ಒಂದ್ ಸೀನಿಗೆ ಒಬ್ರು ಲೈಟ್ ಹಿಡಿದವ್ರಾಗಿರ್ಬೋದು, ಥರ್ಮೋಕೋಲ್ ಏನೇ ಇದ್ರೂನು ಅವ್ರ ಎಫರ್ಟ್ ಇಲ್ಲ ಅಂದ್ರೆ ನಾವ್ ಕಾಣ್ಸಕ್ ಚೆನ್ನಾಗ್ ಕಾಣ್ಸಕ್ ಸಾಧ್ಯನೇ ಇಲ್ಲ.
ಹ್ಮ್ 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 ಹ್ಮ್
ಸೊ ಅಷ್ಟು ಜನದ ಎಫರ್ಟ್ ಇಂದ ಇವತ್ತು ಒಂದ್ ಒಳ್ಳೆ ಪ್ರಾಡಕ್ಟ್ ಯುವ ಸಿನಿಮಾ ಆಗಿದೆ.
ಹ್ಮ್ ಎಸ್, ಅಬ್ಸಲ್ಯೂಟ್ಲಿ. ಸೊ ಇನ್ನೊಂದು ಕೋರಿಯೋಗ್ರಫಿ ಈ ಒಂದ್ ಸಾಂಗ್ ಅಲ್ಲಿ ಮೆನ್ಷನ್ ಮಾಡ್ಲೇಬೇಕು. ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ ಅವರ ಪ್ರೇಮ ಲೋಕದ ಒಂದು ಬೈಕ್ ಸೀನು, ಅದ್ರ ಮುಂದ್ಗಡೆ ನೀವ್ ಬಂದ್ ಕುತ್ಕೊಳ್ಳೋದು, that is like, ನಾನಂತೂ crazy star Ravichandran sir big die hard fan ಆಯ್ತಾ. ಸೊ ಅವ್ರದ್ದು ನಾನು ನೋಡಿದ ತಕ್ಷಣ ಪ್ರೇಮ ಲೋಕದ scene, wow, they've shot it so well ಅನ್ಸ್ತು. ನಿಮಗ್ ಹೇಗಿತ್ತು ಅದರ ಎಕ್ಸ್ಪೀರಿಯನ್ಸ್?
ಅಂದ್ರೆ ನಮ್ಗೆ ಗೊತ್ತಿರ್ಲಿಲ್ಲ firstly.
It's more like a stunt ಆಯ್ತಾ, ಅಲ್ಲಿಂದ ಬಂದು ಮುಂದ್ ಕುತ್ಕೊಂಡು.
ಹೌದು ಹೌದು ಹೌದು. ಅಂದ್ರೆ ನಂಗೆ firstly thank you thank you so much.
ಆಸಮ್ ಆಗಿದೆ, ತುಂಬಾ ಚೆನ್ನಾಗಿದೆ. but ಹೇಳಿ, ನಿಮ್ದು ಹೇಳಿ opinion.
ಅದು actually it was a montage shot ಅಷ್ಟೇ. ಬೈಕ್ ಮೇಲೆ ನಾವಿಬ್ರು ಟ್ರಾವೆಲ್ ಮಾಡ್ತಾ ಇರೋ ಮಾಂಟೇಜ್ ಶಾಟ್ಸ್ ಬೇಕಿತ್ತು.
ಹಾ ಹಾ ಓಕೆ ಓಕೆ ಹಾ ಹಾ
ಸೊ ಬೈಕ್ ಬಂತು, ಶೂಟಿಂಗ್ ಅಂಡ್ ಸಡನ್ ಆಗಿ ಸಂತೋಷ್ ಸರ್ಗ್ ಬಂತು, ಇಲ್ಲ ಈ ತರ ಒಂದ್ ಶಾಟ್ ತೆಗಿಯೋಣ ಅಂತ.
ಹಾ
ನಾ ಹೆಂಗ್ ಅಂದ್ರೆ ಏನಾಗುತ್ತೆ, ನಾನು ಈ ಕಡೆಯಿಂದ ತಿರ್ಗಿದ್ರೆ ಬ್ರೇಕ್ ಬಿಡ್ಬೇಕಾಗತ್ತೆ, ಈ ಕಡೆಯಿಂದ ತಿರ್ಗಿದ್ರೆ ಆಕ್ಸಿಲೇಟರ್ ಬಿಡ್ಬೇಕಾಗತ್ತೆ.
ಹೌದೌದು, ಮೇ ಬಿ ಬ್ಯಾಲೆನ್ಸ್ ಸ್ವಲ್ಪ ಎಡವಟ್ ಆಗ್ಬೋದು.
ಹಾ ಆಯ್ತಾ. ಅದ್ ಇನ್ನೊಂದೇನಾಯ್ತು, ಫಸ್ಟ್ ಟೈಮು ರಿಹರ್ಸಲ್ ಮಾಡೋಣ ಅಂತ ಹೋದ್ವಿ.
ಹಾ ಹಾ
ಕಾಲಿಟ್ಟೆ ಅಂದ್ರೆ ನಿಮ್ಗೆ ಸಪೋರ್ಟ್ ಇರುತ್ತಲ್ಲ ಚಿಕ್ಕ ಚಿಕ್ಕದ್ ಬುಲೆಟ್ ಅಲ್ಲಿ, ಅದ್ರ ಮೇಲೆ ಕಾಲಿಟ್ಟೆ ಟಪ್ ಅಂತು.
ಹಾ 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 ಓ
ಸೊ ಅದೇನಂದ್ರೆ ಅದ್ ಮುರಿದೋಯ್ತು. ಸೊ ಇವಾಗ ಏನ್ ಮಾಡೋದು, ಒಂದೇ ಕಡೆ ಸಪೋರ್ಟ್ ತಗೊಂಡು ಹಿಂಗ್ ಬಂದು ಟ್ಯಾಂಕ್ ಮೇಲೆ ಕುತ್ಕೋಬೇಕು.
ಹೌದು,
ಟ್ಯಾಂಕ್ ಮೇಲೆ ಕುತ್ಕೊಂಡಾಗ ಏನಂದ್ರೆ next it's a continuous shot, ನಾನು ಹಿಂದಕ್ಕೆ ಹೋಗ್ತೀನಿ.
ಹಿಂದಕ್ಕೆ ವಾಲ್ಬೇಕು.
ಸೊ ನಾನ್ ಕಂಫರ್ಟಬಲ್, ಎಲ್ಲೂ ಏನೋ ಚುಚ್ಚಬಾರ್ದು ಟ್ಯಾಂಕ್ ಅಲ್ಲಿ. ಸೊ ಅದು ಹೆಂಗೆ ಅಂದ್ರೆ ಫಸ್ಟ್ಲಿ ಮೋಹನ್ ಮಾಸ್ಟರು, ಏ ಆಗುತ್ತೆ ಮೇಡಮ್ ಮಾಡಿ ನೋಡ್ ಟ್ರೈ ಮಾಡೋಣ ಆಗುತ್ತೆ ಅಂತ ಅವ್ರ ಕಾನ್ಫಿಡೆನ್ಸ್ ಕೊಟ್ರು ಮೋಹನ್ ಮಾಸ್ಟರ್.
ಹಾ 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 ಓಕೆ.
ಅದಾದ್ಮೇಲೆ ಸಂತೋಷ್ ಸರ್, ಇಡೀ ಟೀಮ್ ಇದಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ನಮ್ಗೇನು ಆಗಕ್ ಬಿಡಲ್ಲ ಅವರು ಅನ್ನೋದ್ ಒಂದ್ ಕಾನ್ಫಿಡೆನ್ಸ್.
ಹ್ಮ್ ಹ್ಮ್ ಅನ್ ಯಾ ಧೈರ್ಯ. ಹ್ಮ್
ಅದಲ್ದೆ ನಮ್ಮಿಬ್ರಿಗೂ, ನನ್ಗೂ ಮತ್ತೆ ಯುವ ಅವ್ರಿಗೂ ಒಂದ್ ಟ್ರಸ್ಟ್ ಇರ್ಬೇಕಿತ್ತು.
ಹಾ ಹೌದೌದು.
ಯಾಕಂದ್ರೆ ನಾನ್ ಅಲ್ಲಾಡಿದ್ರೆ ಅವ್ರದ್ದು ಬ್ಯಾಲೆನ್ಸ್ ಹೋಗುತ್ತೆ, ಅವ್ರ ಬ್ಯಾಲೆನ್ಸ್ ಹೋದ್ರೆ ನಾನ್ ಬಿದೋಗ್ತೀನಿ.
ಹಾ ಹೌದು,
ಹಾ, ತುಂಬಾ ಇಂಪಾರ್ಟೆಂಟ್.
ಕೋಆರ್ಡಿನೇಷನ್ ತುಂಬಾ ಇಂಪಾರ್ಟೆಂಟ್ ಇಲ್ಲಿ. ಹಾ
ಸೊ ನಮ್ಮಿಬ್ರಿಗೂ ಆ ಟ್ರಸ್ಟ್ ಇತ್ತು.
ಓಕೆ
ಓಕೆ, ನಾನು ನನ್ ಕೆಲ್ಸನ ಇಷ್ಟ ನಾನ್ ಮಾಡ್ತೀನಿ, ಸೊ ನೀವ್ ಇದನ್ ಮಾಡಿ ಅಂತ. ಸೊ ನಮ್ಮಿಬ್ರಲ್ಲಿ ಆ ಟ್ರಸ್ಟ್ ಇತ್ತು.
ಓಕೆ
ಸೊ ಫಸ್ಟ್ ಟೈಮ್ ಎರಡ್ ಟೈಮ್ ಮಾಡಾದ್ಮೇಲೆ ಇಷ್ಟೇ ತಾನೇ ಚಕ್ ಚಕ್ ಅಂತ ಅದು ಅದಾದ್ಮೇಲೆ ಅದು ಈಸಿ ಆಗೋಯ್ತು. ಬಟ್ ಇವಾಗ ಎಲ್ರು ಅದು ಶಾಟ್ ನೋಡಿದಾಗ oh wow, how did you come and sit that ಅಂತ ಅದು.
exactly, flawless ಆಗಿದೆ. ಅಂದ್ರೆ ನಂಗಂತೂ ಅದೇ ಹೇಳಿದ್ನಲ್ಲ ಪ್ರೇಮ ಲೋಕದ scene, but you are trying it and again ಅದು ಬರ್ತಾ ಇದೆ ಅಲ್ಲ, ತುಂಬಾ ಫ್ಲಾಲೆಸ್, ಈಸಿಯಾಗಿ ಮಾಡಿದ್ದು ಅನ್ಸ್ತು ನಿಜವಾಗ್ಲು.
S, ಹೌದು, thank you thank you.
ತುಂಬಾ ಚೆನ್ನಾಗ್ ಬಂದಿದೆ.
But ಅದಾದ್ಮೇಲೆ ಅಂದ್ರೆ ಆ ಬೈಕ್ ಸೀನ್ ನಾವು ಫಸ್ಟ್ ಡೇ ಶೂಟ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್.
ಆ ಬೈಕ್ ಸೀನಲ್ಲಿ ನಮ್ಗೆ ಗೊತ್ತಿರ್ಲಿಲ್ಲ, ಏನ್ ಗ್ಲೌಸ್ ಹಾಕಿಲ್ಲ, ಏನು ಇಲ್ಲ.
ಹೌದು ಹೌದು.
ಅದು ತುಂಬಾ ಚಳಿ ಇತ್ತು ಅಂಡ್ ಬೈಕ್ ಮೇಲೆ ಹೋಗ್ತಾ ಇದೀವಲ್ಲ, ಗಾಳಿ ಬರ್ತಾ ಇದೆ.
ಹಾ ಹಾ
ಸೀನ್ ಆಯ್ತು, ಶಾಟ್ ಆಯ್ತು, ಓಕೆ ನೆಕ್ಸ್ಟ್ ಲೊಕೇಶನ್ಗೆ ಹೋಗ್ಬೇಕು, ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಸ್ಪೂನ್ ಕೊಟ್ರು.
ಹಾ
ಅವಾಗ ಗೊತ್ತಾಯ್ತು ಕೈಯೆಲ್ಲ ಬೆರಳೆಲ್ಲ ಫ್ರೀಸ್ ಆಗ್ಬಿಟ್ಟಿದೆ, ಸ್ಪೂನ್ ಹಿಡ್ಕೊಳಕ್ ಆಗ್ತಾ ಇಲ್ಲ, ಏನು ಸೆನ್ಸೇಷನ್ ಇಲ್ಲ, ಫುಲ್ ಕೈಯೆಲ್ಲ ಒಂಥರ ಒಂದ್ ನಂಬ ಆಗುತ್ತಲ್ಲ.
ಓ ಹಾ, ನಮ್ನೆಸ್ ತರ. ಹಾ ಹಾ ಅಂತ ಗಟ್ಟಿ ಆಗ್ಬಿಡತ್ತೆ.
ಅವಾಗ ಆಮೇಲೆ ಹೀಟ್ ಪ್ಯಾಕೆಟ್ಸ್ ಇತ್ತು, ಅದನ್ನ ತಗೊಂಬಂದ್ ಕೈಗೆಲ್ಲ ಅಂಟಿಸ್ಕೊಂಡು ಅಂಟಿಸ್ಕೊಂಡು ಬಿಸಿ ಮಾಡ್ಕೊಂಡ್ವಿ.
ಹಾ, ಓಕೆ.
ವಂಡರ್ಫುಲ್, ಸಖತ್ ಎಕ್ಸ್ಪೀರಿಯನ್ಸ್ ಅದಂತೂ.
ಹ್ಮ್ Okay, so next question, Guru sir as Yuva Rajkumar ಮಾಡಿದ್ದಾರೆ.
S, ಹಾ
ಸೊ ಇವರ್ನ ten stars like ten rating ಕೊಡೋಣ ಅಂದ್ರೆ ಆಕ್ಷನ್ ಗೆ ಎಷ್ಟ್ ಸ್ಟಾರ್ಸ್ ರೇಟಿಂಗ್ ಕೊಡ್ತೀರಾ?
ಹಾ ten on ten. Is a very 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 dedicated person. Action ಅಂತ ಬಂದಾಗ ಒಂದ್ ಸೀಕ್ವೆನ್ಸ್ ನಾನು ಯಾವುದು ಅಂತ ಹೇಳಲ್ಲ, ಬಟ್ ಆಗ್ಲೇ ಟ್ರೇಲರ್ ಅಲ್ಲಿ ಇದೆ, ಒಂದ್ ಸೀಕ್ವೆನ್ಸ್ ಅದ್ ಮಾಡಿದಾಗ ಅವ್ರಿಗೆ ಕಾಲು ಕಟ್ಟಾಗಿ ಓಪನ್ ಆಯ್ತು.
ಹ್ಮ್ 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 ಓಕೆ.
ಸೊ ಸ್ಟಿಚಸ್ ಮಾಡಿದ್ರು, ಮುಗ್ಸಿದ್ರು, ಅದಾದ್ಮೇಲೆ ಸ್ಟಿಚಸ್ ಹಾಕ್ಸ್ಕೊಂಡ್ರು.
ಓ ಮೈ ಗಾಡ್. ಹಾ
ನೆಕ್ಸ್ಟ್ ಡೇ ಬಂದು ಹಂಗೆ ಮತ್ತೆ ಆಕ್ಷನ್ ಸೀಕ್ವೆನ್ಸ್ ಮಾಡಿದ್ರು. ಅಂಡ್ ನಮ್ಮ ಅರ್ಜುನ್ ಮಾಸ್ಟರ್ ಆಕ್ಷನ್ ಸೀಕ್ವೆನ್ಸಸ್ ಮಾಡಿದ್ದು, ಅವರು ಅಷ್ಟೇ ಸಿಕ್ಕಾಬಟ್ಟೆ ಹೋಮ್ವರ್ಕ್ ಮಾಡಿ back and forth back and forth ಹೋಗಿ ಆಕ್ಷನ್ ಸೀಕ್ವೆನ್ಸ್.
ವಾ. ಹ್ಮ್ ಹ್ಮ್ ಹ್ಮ್
ನಾನು ಒಂದು action sequence, I am a part of one. So ಅವಾಗ ಅಂದ್ರೆ the amount of ಅಂದ್ರೆ ಎಲ್ರಿಗೂ ಎಫರ್ಟ್ ಅನ್ನೋದಿರತ್ತೆ.
okay.
ಸೊ ಅರ್ಜುನ್ ಮಾಸ್ಟರು ಅಷ್ಟೇ ಸಿಕ್ಕಾಬಟ್ಟೆ ಎಫರ್ಟ್ ಹಾಕಿ ಆಕ್ಷನ್ ಸೀಕ್ವೆನ್ಸಸ್ ಕಾಣ್ತಾ ಇದೆ ಅಂದ್ರೆ he's also main part of it ಇವತ್ತು.
ಹ್ಮ್ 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 hmm hmm ಹ್ಮ್ ಹ್ಮ್ Okay, emotional ಸೀನ್ಸ್ಗೆ?
So ten on ten. Yes. Emotional scenes especially ನೀವು ಸೆಕೆಂಡ್ ಹಾಫ್ ಅಲ್ಲಿ ನೋಡಿದ್ರೆ ಎಮೋಷನಲ್ ಸೀನ್ಸು ನೀವೇ ಟೆನ್ ಆನ್ ಟೆನ್ ಕೊಡ್ತೀರಾ.
ಹ್ಮ್ ಹ್ಮ್
It's beautiful, especially Achyuth sir and Yuva combination ಅಲ್ಲಿ ಒಂದಿಷ್ಟು ಇಮೋಷನಲ್ ಸೀನ್ಸ್ ಇದೆ.
okay. ಹ್ಮ್
ಇಟ್ ನಿಮ್ಗಂತೂ it hit you, it make you feel ಒಂಥರ ಅನ್ಸುತ್ತೆ, ಒಂದು ಅನ್ಸುತ್ತೆ.
okay. ಹಾ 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 ಮೈ ರೋಮಾಂಚನ ಆಗೋ ತರ ಅಲ್ವಾ?
S,
okay, so action cut ಅದಾಯ್ತು, ಎಮೋಷನಲ್ ಆಯ್ತು, next dance steps.
ಹಾ, ಹ್ಮ್ ಹ್ಮ್ Ten on ten. ಅಂದ್ರೆ ಒಬ್ಬನೇ ಶಿವ ಒಬ್ಬನೇ ಯುವ, ಅದು ಲಿರಿಕಲ್ಲು, ಬಟ್ ಅದರಲ್ಲೇ ಒಂದ್ ಎರಡು ಬಿಟ್ ನೋಡಿದಾಗ I was like ಓ ಎಷ್ಟು he's done a fabulous job ಅಂತ.
Hmm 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 hmm
ಸೊ ಇನ್ ಫುಲ್ ಸಾಂಗ್ ನಾನು ನೋಡಕ್ ಕಾಯ್ತಾ ಇದ್ದೀನಿ ಥಿಯೇಟ್ರಲ್ಲಿ. So yeah, ten on ten for sure.
Okay. Okay, so next and the last one, romance, ತುಂಬಾ Important.
Of course. ಅಂದ್ರೆ if that didn't work, ನಾನ್ ನಂದು ಮತ್ತೆ ಅವ್ರದ್ದು ಬಾಂಡೇ ವರ್ಕ್ ಕಾಂಬೋ ಕಾಂಬಿನೇಷನ್ ಏನೆ.
ಕಾಂಬೋ.
ಸೊ ಫಾರ್ ಶೋರ್ I ನಾನ್ ನನ್ ಸ್ವಾರ್ಥ ಅಲ್ವಾ ಅದು, selfishness, because I have to look good.
ಹಾ ಹಾ okay, Absolutely.
ಅಂದ್ರೆ Because ಈ action is single, even his acting is single, but romance ಅಂತ ಬಂದಾಗ it's two people ಅಲ್ವಾ.
ಹಾ hmm hmm ಹೌದು ಹೌದು.
ಸೊ ಟೆನ್ ಆನ್ ಟೆನ್ ಅಲ್ಲಿ ನಾನ್ ನನ್ಗರ್ಧ ಬರ್ಲಿ ಮಾರ್ಕ್ಸ್ ಅಂತ ಅಷ್ಟೇ.
ನಿಮ್ಗೂ ಟೆನ್ Okay okay so next question, acting ಅಥವಾ ಆಕ್ಟರ್ ಆಗಿರ್ಲಿಲ್ಲ ಅಂದ್ರೆ ನಮ್ಮ Sapthami Gowda ಅವ್ರನ್ನ ಯಾವ ಒಂದು ಪ್ರೊಫೆಷನ್ ಅಲ್ಲಿ ನಾವ್ ನೋಡ್ಬೋದಿತ್ತು?
ಅಷ್ಟೇ. ಯಾವ್ದೋ ಒಂದು ಪ್ರಾಬಬ್ಲಿ ಅ ಲೀಡರ್ಶಿಪ್ ಪೊಸಿಷನ್.
ಹಾ
ಅಂದ್ರೆ ನಾನು I was ready, ನಾನು ಎಮ್ ಎಸ್ ಮಾಡಕ್ ಹೋಗಕ್ಕೆ ರೆಡಿ ಆಗಿದ್ದೆ.
Okay
So I wanted to do M S and come back and do something here.
Okay
So something ಆ ಥರ ಅಂದ್ರೆ ನನ್ leadership, yes yes for sure.
ಓಕೆ Leadership ಅಥವಾ management roles.
ನಾನು construction ಮ್ಯಾನೇಜ್ಮೆಂಟ್ ಅಲ್ಲಿ ಎಮ್ ಎಸ್ ಮಾಡಬೇಕು ಅಂತ I was ready.
And then ಹಾ okay Okay ಹ್ಮ್
So ಅದಕ್ಕೆ ಅಪ್ಲೈ ಮಾಡೋಕ್ಕೆ ಆ ಟೈಮಲ್ಲಿ ಫಸ್ಟ್ ಸಿನಿಮಾ ಬಂತು.
ಹ್ಮ್
So something in a leadership, ಅಥವಾ ನಾನು ಇಲ್ಲೇ ಯು ಪಿ ಎಸ್ ಸಿ ಬರೆದು I would become an officer for sure.
Wow, awesome.
Yes,
Maybe ಆ ಆ ಒಂದು ರೋಲಲ್ಲೂ ನೀವು ಎಕ್ಸೆಲ್ ಆಗ್ತಿದ್ರಿ, no doubt about that.
yeah, I I like so any one of those for sure.
Okay hmm hmm okay okay wonderful. So Yuva ಮೂವಿಯಲ್ಲಿ ಜಾಸ್ತಿ ಟೇಕ್ಸ್ ತಗೊಂಡಂತಹ ಒಂದ್ ಯಾವ್ದಾದ್ರು ಸೀನ್ ಬಂದಿತ್ತಾ? ಅಂದ್ರೆ ತುಂಬಾ ಕಷ್ಟ ಆಗ್ತಾ ಇದೆಯಪ್ಪ, ಇದು ಆಗ್ತಾನೆ ಇಲ್ಲ ಅಂತ ಹೇಳಿ.
ಆ ಥರ ಯಾವ್ದೂ ಇಲ್ಲ.
ಹ್ಮ್
ಒಂದ್ಸತಿ ಡೈಲಾಗ್ ಮರ್ತೋಗ್ಬಿಟ್ಟಿದ್ದೆ ಅಷ್ಟೇ. ಅಂದ್ರೆ ಎಲ್ಲ ಸೀನ್ ಎಲ್ಲ ಆಗ್ಬಿಡ್ತು.
<laughs> ಅದ್ಯಾವ್ದದು? ಹಾ
ಇಂಪಾರ್ಟೆಂಟ್ that ಇಡೀ ಸೀನ್ ಅಲ್ಲಿ the most important line ಮರ್ತೋಗ್ಬಿಟ್ಟಿದ್ದೆ.
ಹ್ಮ್ Okay okay
so ಅದಾದ್ಮೇಲೆ ಎಲ್ಲ ಸರ್ ನೋಡ್ತಾ ಇದ್ರು ನೋಡ್ತಾ ಇದ್ರು, he said Sapthami you forgotten the most important line, ಹೆಂಗಿದು ಅಂತ. I said ಥೂ ಸರ್, I ನಾನು ಯೂಶಲಿ ನಾನು ಡೈಲಾಗ್ ಮರೆಯಲ್ಲ ಇವಾಗ್ಲೂನು.
ಹ್ಮ್ ಹ್ಮ್ ಹ್ಮ್
ನಾನು ಅಂದ್ರೆ ಸಿನಿಮಾ ಡೈಲಾಗ್ಸ್ನ ನನ್ಗೆ ಯಾವಾಗ್ಲೂ ಅದು ತಲೆಲೇ ಇರುತ್ತೆ.
ಹ್ಮ್ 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 ಓಕೆ
ಆಯ್ತ್, ಅದ್ ಹೆಂಗ್ ಮರ್ತೆ, ಅದ್ ಯಾಕೆ I don't know. ಅದು ಫಸ್ಟ್ ಟೈಮ್ ನಂಗೆ ಆಗಿದ್ದು.
ಹ್ಮ್ ಹ್ಮ್
ಅದ್ ಒಂದ್ ಲೈನ್ ಮರ್ತಿದ್ದೆ ಅಷ್ಟೇ ಬಿಡು. ಅದಾದ್ಮೇಲೆ ಇನ್ನೊಂದು ಆಂಗಲ್ ಅಲ್ಲಿ we shot it first time.
okay Okay
ಅದ್ ಬಿಟ್ಟು I don't think ಯಾವ್ದೂನು ಆ ತರ ಕಷ್ಟ ಆಯ್ತು ಅಂತ ಏನಿಲ್ಲ.
ಹಾ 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 ಓಕೆ ಹಾ ಕಾಂತಾರದಲ್ಲಿ ಏನಾಗಿತ್ತು?
ಕಾಂತಾರದಲ್ಲಿ ಆಗಿತ್ತು, ಇಲ್ಲೇನ್ ಆ ತರ ಆಗಿಲ್ಲ. ಆ ಅದ್ ಒಂದ್ ಸೀನ್ ಇದೆ, ಅಂದ್ರೆ ಶಿವ ವಾಪಸ್ ಬರ್ತಾರೆ, ಅದ್ ಒಂದ್ ನಮ್ ಪ್ಯಾಚ್ ಅಪ್ ಸೀನ್ ಇದೆ ಮನೇಲಿ, ಮೀನ್ ತಗೊಂಡ್ ಬರೋ ಸೀನ್.
ಹಾ ಓಕೆ ಹಾ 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 ಓಕೆ ನಿಮ್ಮಿಬ್ರದೇ ಇದೆ ಅಂದ್ರೆ ರಿಷಬ್ ಶೆಟ್ಟಿ ಸರ್ ಅಂಡ್ ನಿಮ್ದು ಅಷ್ಟೇ.
ಸೊ ಆ ಮೀನ್ ತಗೊಂಡ್ ಹಾ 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 ನಂದು ಅದು ನಾನ್ ಕಾಡ್ಗ್ ಹೋಗಿರ್ತೀನಿ, ಬೈಸ್ಕೊಂಡು ಊಟ ತಗೊಂಡ್ ಹೋಗಿರ್ತೀನಿ ಕಾಡ್ಗೆ.
ಹಾ ಹಾ ಹಾ
ಸೊ ಅವ್ರು ಬೈದ್ಬಿಟ್ಟು ಕಳ್ಸ್ಬಿಟ್ಟಿರ್ತಾರೆ, ನಾನು ಏನಾದ್ರು ಮಾಡ್ಕೊಳ್ಳಿ ಅಂತ ಮನೆಗ್ ಬಂದ ಮಾಡ್ಕೊಂಡ್ ಬಂದ್ಬಿಟ್ಟಿರ್ತೀನಿ.
ಹೌದು ಹೌದು ಜಗಳ ಮಾಡ್ಕೊಂಡು ಬಂದಿರ್ತೆ.
ಸೊ ಆವಾಗ ಬ ಮನೆಗೆ ವಾಪಸ್ ನಾನ್ ಒಬ್ಳೇ ಇದ್ದಾಗ ಮನೆಗ್ ಬರ್ತಾರೆ ಮೀನ್ ತಗೊಂಡು.
ಹೌದು.
ಸೊ ಆ ಸೀನಲ್ಲಿ ಬಾಗ್ಲು ತೆಗ್ದಿದ ತಕ್ಷಣ ನಾನ್ ಮೀನ್ ನೋಡ್ತೀನಿ.
ಹಾ
ಬಾಗ್ಲನ್ನು ಒಂದ್ ಇಪ್ಪತ್ ಸತಿ ತೆಗ್ದಿದ್ದೀನಿ ನಾನು. ಅದ್ ಏನು ಅದು ಅದು ಅದ್ ಪ್ರೀವಿಯಸ್ ಶಾಟ್ ಇತ್ತು, ಸುಮ್ನೆ ರೇಗ್ಸೋಣ ಅನ್ಬಿಟ್ಟು ಸರ್ ಮತ್ತೆ ಅರವಿಂದ್ ಕಶ್ಯಪ್ ಅವ್ರು ಹಾ ಪ್ಲಾನ್ ಮಾಡ್ಬಿಟ್ಟು ಏ ಶಾಟ್ ಆಗಲ್ಲ ನೆಕ್ಸ್ಟ್ ಶಾಟ್ಗೆ ಹೋಗೋಣ ಅಂತ ಅನ್ಬಿಟ್ಟಿದ್ರು.
ಅವ್ರ ಟೀಮ್ ಅವರೇ ಸುಮ್ನೆ ಪ್ಲಾನ್ ಅಪ್ ಮಾಡಿದ್ದ? ಓಕೆ
ನನ್ಗ ತಲೆಯಲ್ಲಿ ಅಯ್ಯೋ ನನ್ ಶಾರ್ಟೇ ಆಗ್ಲಿಲ್ವಾ, ಶಾರ್ಟೇ ಓಕೆ ಆಗ್ಲಿಲ್ವಾ, ಈ ಶಾಟ್ಗೂ ಅದೇ ಕ್ಯಾರಿ ಆನ್ ಆಯ್ತು. ಸೊ ಆದಾಗ ಹಿಂಗ್ ಬಾಗ್ಲು ತೆಗಿತೀನಿ, ಸರ್ ಸಪ್ತಮಿ ಕಟ್ ಅಂತಾರೆ, ತೆಗಿತೀನಿ ಕಟ್ ಮುಚ್ತೀನಿ.
ಹಾ
ಬಂದ್ರು ಸರ್, ಇವಾಗ ತಲೆ ಮೇಲೆ ಕುಟ್ತೀನಿ ನಿನ್ಗೆ, ಏನಾಯ್ತು ಅಂದ್ರು. ಸರ್ ನನ್ಗೆ ಅದು ಹಿಂದಿನ ಶಾಟೆ ತಲೆಯಲ್ಲಿದೆ ಸರ್, ನನ್ಗೆ ಅದು ಓಕೆ, ಅಯ್ಯೋ ನಿನ್ನ ರೇಗ್ಸಕ್ ಮಾಡಿದ್ವಿ ಅಷ್ಟೇ ಅಮ್ಮ ಅದನ್ನ ಅಂತಂದ್ರು.
ಹ್ಮ್
ಆಮೇಲೆ ಆ ಶಾಟ್ ಓಕೆ ಆಯ್ತು. ಅದ್ ತೆಗೆದು ಮೀನ್ ನೋಡೋದು, ತೆಗೆದು ಮೀನ್ ನೋಡೋದೇ ಒಂದ್ ಇಷ್ಟ ಸರ್ ರೇಗ್ಸ್ತಾ ಇದ್ರು ಅದಕ್ಕೆ ನನ್ನ.
ಹ್ಮ್ ಅದೇ ಒಂದು. Okay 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 wonderful. So ನಾನೇ ಇವಾಗ ಯುವ ಅನ್ಕೊಳ್ಳಿ, ಸೊ ಯಾವ್ದಾರ ಒಂದು ರೊಮ್ಯಾಂಟಿಕ್ ಡೈಲಾಗ್ ನ ಹೇಳ್ಬೋದಾ? ಒಂದ್ ಟೂ ಲೈನ್ಸ್ ಅಷ್ಟೇ, ಜಾಸ್ತಿ ಬೇಡ. ಆ, ಯುವ ಯುವ ರಾಜ್ಕುಮಾರ್ ನಾನೇ.
ಸಿನಿಮಾದಲ್ಲಿದೆ, ಯೋಚನೆ ಮಾಡ್ತಾ ಇದ್ದೀನಿ.
ಹಾ
ಸಿನಿಮಾದಲ್ಲಿದೆ, ಬಟ್ ಇವಾಗ ಹೇಳಿದ್ರೆ ಸಂತೋಷ್ ಸರ್ ನಂಗೆ ಬೈ ಬೈತಾರ ಅಷ್ಟೇ. ಟ್ರೇಲರ್ ಅಲ್ಲಿ ಇರೋದು ಹೇಳ್ಬೋದು ಅಷ್ಟೇ.
ಹಾ ಟ್ರೈಲರ್, ಹಾ, ಅದ್ರಲ್ಲಿ ಇರೋದೇ ಹೇಳಿ, ಅಡ್ಡಿ ಇಲ್ಲ.
ಹಾ, ಯುವ ಪ್ಲೀಸ್ ಗಲಾಟೆನ ಇಲ್ಲಿಗೆ ನಿಲ್ಸ್ಬಿಡು ಅಂತ ಅದನ್ನು ಸ್ಟಾಪ್ ಮಾಡ್ತಾ ಹೇಳ್ತೀನಿ, ಯುವ ಪ್ಲೀಸ್ ಗಲಾಟೆನ ಇಲ್ಲಿಗೆ ನಿಲ್ಸ್ಬಿಡು ಅಂತ.
ಓಕೆ ಓಕೆ ಹಾ okay okay wonderful, nice nice.
ಎಸ್, ಸಾಕಷ್ಟಿದೆ ಆ ತರ ಡೈಲಾಗ್ಸು.
ಹಾ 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 ಹಾ
ನನಗೆ ಇಷ್ಟ ತುಂಬಾ ತುಂಬಾ ಇಷ್ಟ ಆದಂತ ಒಂದ್ ಆ ತರ ಡೈಲಾಗ್ ನಮ್ಮಿಬ್ರು ಇದ್ರಲ್ಲಿ ಒಂದ್ ಫೋನ್ ಕಾನ್ವರ್ಸೇಷನ್ ಅಲ್ಲಿ ಹೇಳ್ತೀನಿ ಸೆಕೆಂಡ್ ಹಾಫ್ ಅಲ್ಲಿ.
ಹ್ಮ್ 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 ಓಕೆ okay Okay, ಅದನ್ನ ನಾವು ಮೂವಿಯಲ್ಲೇ ನೋಡ್ಬೇಕು.
So I really like that dialogue. ಜ್ಞಾಪಕ ಇಟ್ಕೊಳ್ಳಿ. ಎಸ್ ಎಸ್, ಅದೊಂದು phone conversation dialogue second half ಅಲ್ಲಿ ಬರುತ್ತೆ, ನಂಗೆ ತುಂಬಾ ಇಷ್ಟ ಅದು.
okay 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 hmm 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 ಓಕೆ.